ಪ್ರೀತಿ ಪ್ರೇಮದ ವಿಚಾರದಲ್ಲಿ ಈ ಮೂರು ವಿಚಾರಗಳನ್ನ ಕಂಪಲ್ಸರಿ ತಿಳ್ಕೊಬೇಕಾಗತ್ತೆ. ನೀವು ಯಾರನ್ನ ಬೇಕಾದ್ರೂ ಇಷ್ಟಪಡಿ ಅಥವಾ ಯಾವ ರಿಲೇಶನ್ಶಿಪ್ ಅಲ್ಲಿ ಬೇಕಾದ್ರೂ ಇರಿ, ಬಟ್ ಈ ಮೂರು ವಿಚಾರ ಮಾತ್ರ ಲೈಫಲ್ಲಿ ನೆನ್ಪಿಟ್ಕೊಳ್ಳುವಂಥದ್ದು. ಸೊ ಏನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಇಷ್ಟ ಆದ್ರೆ ಶೇರ್ ಮಾಡಿ. ಓಕೆ, ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾರಿಗೋ ಇಷ್ಟಪಡ್ತೀರಿ ಅಥವಾ ಯಾವುದೋ ಒಂದು ಫ್ರೆಂಡ್ಶಿಪ್ ಅಲ್ಲಿ ಇರ್ತೀರಿ ಅಂತ ಅನ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮಗೆ ಗೊತ್ತಿರಬೇಕಾಗಿರೋ ಸತ್ಯ ಏನಂದ್ರೆ, ಮಾತು ಕೊಟ್ರು ಅಂತ ಅದ್ರ ಮೇಲೆ ಡಿಪೆಂಡ್ ಆಗ್ಬೇಡಿ. ಎಷ್ಟೋ ಜನ ನಾನು ಕೌನ್ಸಿಲಿಂಗ್ ಮಾಡ್ಬೇಕಾದ್ರೆ ಅದನ್ನು ಹೇಳ್ತಿರ್ತೀನಿ, ಸರ್ ಮಾತು ಕೊಟ್ಟಿದ್ರು ಸರ್, ಅದಕ್ಕೆ ನಮ್ಗೆ ಹೆಂಗ್ ಸರ್ ಸಾಧ್ಯ ಆಯ್ತು, ಅವ್ರು ಅವತ್ತು ಮಾತು ಕೊಟ್ಟಿದ್ದು ಸುಳ್ಳ ಹಂಗಾರೆ. ನೋಡಿ, ಯಾರಾದ್ರೂ ನಿಮ್ಗೆ ಮಾತು ಕೊಡ್ತಾರಂತ ಹೇಳಿದ್ರೆ ಅವತ್ತಿಗೆ ನಿಮ್ಗೆ ನಂಬಿಕೆ ಹುಟ್ಟಿಸ್ಲಿಕ್ಕೆ ಅದು ನಿಮ್ಮವರ ಒಂದು ನಂಬಿಕೆ ಬಿಲ್ಡ್ ಆಗ್ಬೇಕಲ್ಲ. ಆ ನಂಬಿಕೆ ಬಿಲ್ಡ್ ಆಗ್ಲಿಕ್ಕೋಸ್ಕರ ಏನೇನೋ ಮಾತು ಕೊಟ್ಬಿಟ್ಟಿರ್ತಾರೆ. ಆಣೆ, ಪ್ರಮಾಣ, ಭಾಷೆ, ದೇವರ ಮೇಲೆ, ತಿನ್ನೋ ಅನ್ನದ ಮೇಲೆ ಎಲ್ಲಾ ತರದ ಮಾತು ಕೊಡ್ತಾರೆ. ಏನಕ್ಕೆ? ಓನ್ಲಿ ಫಾರ್ ಸೆಲ್ಫೀಸ್. ಅವ್ರ ಸ್ವಾರ್ಥಕ್ಕೋಸ್ಕರ ಮಾತು ಕೊಟ್ಟಿದ್ದಾರೆ, ಅವ್ರ ಕೆಲಸ ಆಗೋಕ್ಕೋಸ್ಕರ. ನೀವು ಈಗ ಆ ನಂಬಿಕೆ ಬಿಲ್ಡ್ ಆಗ್ಬೇಕು ತಾನೆ. ಆ ನಂಬಿಕೆ ಬಿಲ್ಡ್ ಆದ್ಮೇಲೆ ತಾನೆ ನಿಮ್ಗೆ ಲೈಕ್ ಅವ್ರ ಜೊತೆಗೆ ಎಲ್ಲಾ ರೀತಿಯಿಂದ ನೀವು 100% ಬಿಲೀವ್ ಮಾಡೋಕ್ ಸಾಧ್ಯ. ಅದಾಗ್ಬೇಕು ಅಂದ್ರೆ ಇವ್ರು ಈ ತರ ನಡ್ಕೋಬೇಕಲ್ವಾ. ಸೊ ಅದಕ್ಕೆ ಬಟ್ ಅದು ಅವತ್ತಿಗೆ ಮಾತು ಕೊಟ್ಟಿದ್ದಾರೆ, ಜೀವನ ಪರ್ಯಂತ ಇರೋಕ್ಕೋಸ್ಕರ ಅಲ್ಲ. ಅಥವಾ ಅವತ್ತಿಗೆ ಮಾತು ಕೊಟ್ಬಿಟ್ಟು ಎಲ್ಲಾ ದಿನಕ್ಕೂ ಅದು ಅನ್ವಯಿಸುತ್ತೆ ಅಂತಾನು ಸುಳ್ಳಾಗತ್ತೆ. ಓಕೆ, ಇದು ನೆನಪಲ್ಲಿರ್ಲಿ. ಸೆಕೆಂಡ್ ವಿಚಾರ ಏನ್ ತಿಳ್ಕೊಬೇಕು ಗೊತ್ತಾ, ನೀವು ಕೊನೆವರೆಗೂ ನಿಮ್ ಜೊತೆ ಬರ್ತಾರೆ ಅಂತ ನೀವು ಅನ್ಕೊಳ್ತಾ ಇದ್ರೆ that is wrong. ಯಾರೂ ಕೊನೆವರೆಗೂ ನಿಮ್ ಜೊತೆಗೆ ಬರಲ್ಲ. ಹುಟ್ಟಿರೋದೊಬ್ರೆ, ಸಾಯೋದು ಒಬ್ರೆ. ಈ ವಿಚಾರ ತುಂಬಾ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಯಾರಾದ್ರೂ ನಿಮ್ ಜೊತೆಗಿದ್ರೆ ಅವ್ರದ್ದು ಎಲ್ಲಿ ತನಕ ಋಣ ಇದೆಯಲ್ಲ ಅಲ್ಲಿ ತನಕ ಇರ್ತಾರೆ, ಮತ್ತೆ ಹೊರಟೋಗ್ತಾರೆ. ಹೆಂಡತಿ, ಮಕ್ಕಳು, ಗಂಡ ಎಲ್ಲ ನೋಡಿ, ಹುಟ್ಟಿದೀವಿ ಒಬ್ರೆ, ಹುಟ್ಬೇಕಾದ್ರೆ ಒಬ್ರೇ ನಾವು ಜನ್ಮ ತಗೊಂಡ್ ಬರ್ತೀವಿ. ಸಾಯ್ಬೇಕಾದ್ರೂ ಕೂಡ ಆ ಚಿತೆನಲ್ಲಿ ಒಬ್ರನ್ನೇ ಮಲಗಿಸಿ ಸುಡುವಂಥದ್ದು. ಬಹಳ ಹಬ್ಬಬ್ಬ ಅಂದ್ರೆ ಇನ್ನು ನಮ್ ಜೊತೆ ಯಾರೋ ತುಂಬಾ ಇಷ್ಟಪಟ್ಟಿದ್ದಾರೆ, ಅವ್ರಿಗೂ ಏನೋ ಒಂದು ಆಗಿ ಸತ್ತೋದ್ರು ಕೂಡ ಅವ್ರನ್ನೂ ಬೇರೆ ಸುಡ್ತಾರೆ, ನಮ್ಮನ್ನು ಬೇರೆ ಸುಡ್ತಾರೆ. ಅಥವಾ ಜೀವ ಹೋದ್ರು ಕೂಡ ಅವ್ರ ಜೀವ ಬೇರೆ ಹೋಗುತ್ತೆ, ಲೈಕ್ ಆತ್ಮ ಬೇರೆ ಹೊರಟೋಗುತ್ತೆ, ದೇಹ ಬೇರೆ ಬೇರೆ ಆಗೇನೆ ಸಾಯುವಂಥದ್ದು. ಕರೆಕ್ಟ್? ಸೊ ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲ ಯಾರೋ ನಮ್ಮೊಟ್ಟಿಗೆ ಇದ್ದು ಬಿಡ್ತಾರೆ ಕೊನೆವರ್ಗು, ಯಾರು ಎಲ್ಲಿ ತನಕ ಇರ್ತಾರೆ, thanks thanks thank you so much, thanks a lot ಅಂತ ಬದುಕ್ಬೇಕೆ ವಿನಃ ಈ ಬದುಕಿನ ಸತ್ಯಗಳನ್ನ ಅರ್ಥ ಮಾಡ್ಕೋಬೇಕು. ಓಕೆ, ಇದನ್ನ ಅರ್ಥ ಮಾಡ್ಕೊಂಡಾಗ್ಲೇ ನಮಗೊಂದು ನಾಲ್ ಹಂಗಂತೇಳಿ ಯಾರು ನಂಬಾರ್ದು, ಪ್ರೀತಿ ಮಾಡಬಾರ್ದು, ಫ್ರೆಂಡ್ಶಿಪ್ ಮಾಡಬಾರ್ದು ಅಂತ ಅಲ್ಲ. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ನಾವು ಚೆನ್ನಾಗಿರೋಣ. ಇವನ್ ನಾವು ಉಸಿರಿರೋ ತನಕ ಇರ್ತಾರೆ ಅಲ್ಲಿ ತನಕನೂ ಚೆನ್ನಾಗಿರೋಣ. ಕೆಲವರು ಮಧ್ಯಕ್ಕೆ ಹೋಗ್ತಾರೆ, ಅದನ್ನು ಒಪ್ಕೋಬೇಕಾಗತ್ತೆ. ನನ್ನ ಪಾಯಿಂಟ್ ಅದು ಹೇಳಕ್ ಹೊರಟಿರೋದು. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವ ಸಂಬಂಧ ಶಾಶ್ವತ ಅಲ್ಲ. ಈ ಜಗತ್ತಲ್ಲಿ ಭೂಮಿ ಸೃಷ್ಟಿಯಾದಾಗಿಂದ, ಜೀವರಾಶಿಗಳು ಇಲ್ಲಿ ಈ ಭೂಮಿ ಮೇಲೆ ಉದ್ಭವ ಆದಾಗಿಂದ ನೋಡಿ ಯಾವ್ದು ಶಾಶ್ವತ ಉಳಿದೋಗಿದೆ ನೋಡೋಣ. ದೇವಾನೋ ದೇವತೆಗಳ ಕಾಲದಿಂದನೂ ನಾವು ಅಲ್ಲಿಂದ ತಗೊಂಡ್ರು ಕೂಡ ಯಾವ್ದು ಶಾಶ್ವತ, ಯಾವ ಸ್ನೇಹ ಸಂಬಂಧ ಇಲ್ಲಿ ಜೀವನೇ ಶಾಶ್ವತ ಇಲ್ಲ ಅಂದ್ಮೇಲೆ ಯಾವ ನಿಮ್ಮ ಪ್ರೀತಿ, ನಿಮ್ಮ ಪ್ರೇಮ, ನಿಮ್ಮ ಜೊತೆ ಒಟ್ಟಿಗಿರೋ ಶಾಶ್ವತವಾಗಿರೋ ಸಾಧ್ಯ ಹೇಳಿ ನೋಡೋಣ. ಯಾರು ಬರಲ್ಲ.
ಏನದು ಅಲ್ಲೇ ಇರೋದನ್ನ ಪರ್ಮನೆಂಟ್ ಮಾಡ್ಲಿಕ್ಕೆ ಹೋಗ್ತಿದೀವಿ ನಾವು. ಜಸ್ಟ್ ಕೆಲವು ವರ್ಷಗಳಷ್ಟೇ ನಾವು ಭಗವಂತ ನಮ್ಗೊಂದು ಅವಕಾಶ ಕೊಟ್ಟಿದ್ದಾನೆ, ಇರ್ಬೇಕು, ಹೊರಟೋಗ್ಬೇಕು ಅಷ್ಟೇನೆ. ಇಲ್ಲ ನಾನು ಅದನ್ನ ಪರ್ಮನೆಂಟ್ ಮಾಡ್ತೀನಿ, ಪರ್ಮನೆಂಟ್ ಮಾಡ್ಕೊಳಕ್ ಹೋಗ್ತೀನಿ, ಅಥವಾ ಪರ್ಮನೆಂಟ್ ಆಗ್ಬೇಕಿತ್ತು ಅಂತ ಹೇಳಿ ನಾವು ಕಣ್ಣೀರ್ ಹಾಕ್ತೀವಲ್ಲ, that is wrong. ಎಲ್ಲಿ ತನಕ ಇರ್ತಾರೆ ಅಲ್ಲಿ ತನಕ ಖುಷಿ ಇರಬೇಕು. ಹೋದ್ಮೇಲೆ ದೇವರು ನಮ್ಗೆ ಇಲ್ಲಿ ತನಕ ಕೊಡೋ ಒಂದು ಅವಕಾಶ ಕೊಟ್ಟಿದ್ದ, ಸೊ thanks, ಬದುಕ್ಬೇಕಷ್ಟೇ. ನಾವು ಒಂದಿನ ಪಾಸ್ ಆಗ್ತೀವಿ ಇಲ್ಲಿಂದ. ಈ ಸತ್ಯಗಳನ್ನ ತಿಳ್ಕೊಬೇಕು. ಎಷ್ಟೋ ಜನ ಭ್ರಮೆನಲ್ಲಿ ಪ್ರೀತಿ ಮಾಡ್ತಾ ಹೋಗ್ತಾರೆ. ಅವಾಗ್ಲೇನೆ ತುಂಬಾ ಜನರಿಗೆ ಓವರ್ ಥಿಂಕಿಂಗು, ಡಿಪ್ರೆಷನ್ನು, ಹಿಂದಿನ ನೆನಪು ಇದೆಲ್ಲ ಹೋಗುತ್ತೆ. ಲೈಫ್ ತುಂಬಾ ಚೆನ್ನಾಗಿದೆ, ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಹೋದಾಗ್ಲೇನೆ ಬದುಕು ನಮ್ಗೆ ಅರ್ಥ ಆಗಕ್ಕೆ ಸಾಧ್ಯ. ಓಕೆ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಆಕ್ಚುಲಿ ಲೈಕ್ ಯಾರನ್ನೋ ಪ್ರೀತಿ ಮಾಡಿ ನೀವು ಹೆಂಗೆ ಇಷ್ಟಪಡಿ ಏನೇ ಮಾಡಿ, ಬಟ್ ಈ ವಿಚಾರಗಳು ಗೊತ್ತಿರಲಿ ಅಂತ ನಾನು ಹೇಳಿದೆ, ಭ್ರಮೆನಲ್ಲಿ ಪ್ರೀತಿ ಮಾಡಕ್ ಹೋಗ್ಬಿಡಿ ಅಂತ. ಓಕೆನಾ? ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೊಂದು ಟಾಪಿಕ್ ಸಿಗೋಣ. Thank you so much. ನಮಸ್ತೆ.